ಸ್ನೇಹಿತರೆ, ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಬೆಂಗಳೂರಿನಲ್ಲಿ ಸ್ಟ್ಯಾಂಡಪ್ ಕಾಮಿಡಿ ಕಾರ್ಯಕ್ರಮವೊಂದು ಆಯೋಜನೆಯಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಖ್ಯಾತ ಸ್ಟ್ಯಾಂಡಪ್ ಕಾಮಿಡಿಯನ್ ಆಗಿರುವಂತಹ ಅಯ್ಯೋ ಶ್ರದ್ಧಾ ಅಂತಲೇ ಪ್ರಖ್ಯಾತಿಯನ್ನು ಹೊಂದಿರುವಂತಹ ಶ್ರದ್ಧಾ ಜೈನ್ ಅವರು ಭಾಗವಹಿಸಿದ್ದು, ಅವರು ಮಾಡಿದಂತಹ ಸ್ಟ್ಯಾಂಡಪ್ ಕಾಮಿಡಿ ಇವತ್ತು ಪರ ವಿರೋಧದ ಚರ್ಚೆಗೆ ಕಾರಣ ಆಗಿದೆ. ಮಿಲೆ ಸುರ್ಮೇರಾ ತುಮ್ಹಾರಾ ಗೀತೆಯ ಇತಿಹಾಸ ಏನು? 1988ರಲ್ಲಿ ಖ್ಯಾತ ಸಂಗೀತಗಾರ ಪಂಡಿತ್ ಭೀಮ್ಸೇನ್ ಜೋಶಿ ಅವರಿಂದ ರಾಗ ಸಂಯೋಜನೆಗೊಂಡಿದ್ದಂತಹ ಮಿಲೆ ಸುರ್ಮೇರಾ ತುಮ್ಹಾರಾ ಗೀತೆಯ ಸಾಲುಗಳನ್ನು ಹೂರಣವಾಗಿರಿಸಿಕೊಂಡು ಮಾಡಿದ್ದಂತಹ ಸ್ಟ್ಯಾಂಡಪ್ ಕಾಮಿಡಿ ಅದಾಗಿತ್ತು. ಮಿಲೆ ಸುರ್ ಮೇರಾ ತುಮ್ಹಾರಾ 14 ಭಾರತೀಯ ಭಾಷೆಗಳ ಉತ್ಕೃಷ್ಟ ಸಾಲುಗಳನ್ನು ಪೋಣಿಸಿಕೊಂಡು ಸಂಯೋಜನೆಗೊಂಡಿದ್ದಂತಹ ಗೀತೆ. ಭಾರತೀಯ ಭಾಷೆಗಳ ನಡುವೆ ಭಾವೈಕ್ಯ ಮೂಡಿಸುವ ದೃಷ್ಟಿಯಿಂದ ವಿವಿಧತೆಯಲ್ಲಿ ಏಕತೆಯನ್ನು ಸಾರುವ ಉದ್ದೇಶದಿಂದ ಸಂಯೋಜನೆಗೊಂಡಿದ್ದಂಥ ಹಾಡು ಅದಾಗಿತ್ತು. ಅಯ್ಯೋ ಶ್ರದ್ಧಾ ಸೂಚ್ಯವಾಗಿ ಹೇಳಿದ್ದೇನು? ಈ ಹಾಡನ್ನ ಈಗ ಏನಾದರೂ ಸಂಯೋಜನೆ ಮಾಡ್ತಾ ಇದ್ದಿದ್ರೆ ವಿವಿಧ ರಾಜ್ಯಗಳ ಪ್ರತಿಕ್ರಿಯೆ ಹೇಗಿರ್ತಾ ಇತ್ತು ಎಂಬ ವಿಚಾರದ ಬಗ್ಗೆ ಹಾಸ್ಯಭರಿತವಾಗಿ ಸೂಚ್ಯವಾಗಿ ಹೇಳ್ತಾ ಹೋಗುವ ಶ್ರದ್ಧಾ ಅವರು ಹಿಂದಿ ಹೇರಿಕೆ ಅಂತ ಬೊಬ್ಬಿಡುವ ಭಾಷಾಪರ ಹೋರಾಟಗಾರರ ಬಗ್ಗೆಯೂ ತಮ್ಮ ಮೊಣಚಾದ ಮಾತಿನಿಂದ ಕುಟುಕಿದರು. ಕೊನೆಗೆ ನಾವೆಲ್ಲರೂ ಭಾರತೀಯರು, ಇದು ನಮ್ಮೆಲ್ಲರಿಗೂ ಕೂಡ ಮೊದಲು ಬರಬೇಕಾದಂತಹ ಭಾವನೆ ಅಂತ ಹೇಳುವ ಮೂಲಕ ಭಾರತೀಯತ್ವದ ಬಗ್ಗೆ ಸಂದೇಶವನ್ನು ನೀಡಿದರು. ಭಾಷಾಪರ ಹೋರಾಟಗಾರರ ವಾದ ವಿವಾದ ಏನು? ಇಷ್ಟೆಲ್ಲ ಆಗುವಾಗ ನಮ್ಮ ಭಾಷಾಪರ ಹೋರಾಟಗಾರರು ಸುಮ್ಮನಿರಲು ಸಾಧ್ಯವೇ? ಇದನ್ನ ವಿರೋಧಿಸಲೇಬೇಕು ಅಲ್ವಾ? ಹಾಗೇ ಆಯಿತು. ಹಿಂದಿ ಹೇರಿಕೆ ಅನ್ನುವುದು ಗಂಭೀರವಾದಂಥ ವಿಚಾರ. ಇದರ ಬಗ್ಗೆ ಶ್ರದ್ಧಾ ಅವರು ಹಾಸ್ಯದಿಂದ ಲಘುವಾಗಿ ಮಾತನಾಡಬಾರದು ಅಂತ ಹೇಳೋಕೆ ಶುರು ಮಾಡಿದ್ದಾರೆ. ಈ ಬಗ್ಗೆ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಕೂಡ ಸುದ್ದಿ ಪ್ರಸಾರ ಆಗಿದೆ. ಎಲ್ಲ ಭಾಷೆಗಳು ಸಮಾನ ಅಂತ ಹೇಳಿದ್ದು ತಪ್ಪೇ? ಭಾಷೆ ಎನ್ನುವುದು ಸಂವಹನದ ಮಾಧ್ಯಮವೇ ಹೊರತು ಬೇರೆ ಏನೂ ಅಲ್ಲ. ಎಲ್ಲ ಭಾರತೀಯ ಭಾಷೆಗಳು ಕೂಡ ಸಮಾನ ಅಂತ ನಾವೆಲ್ಲರೂ ಒಪ್ಪಿಕೊಂಡಾಗ ಭಾಷಾ ವಿರೋಧ, ಭಾಷಾ ಹೇರಿಕೆ ಅನ್ನುವುದೇ ಇರಲ್ಲ. ಇದನ್ನೇ ಶ್ರದ್ಧಾ ಅವರು ಸೂಚ್ಯವಾಗಿ ಹೇಳಿರುವುದು. ಭಾಷಾ ಸಾಮರಸ್ಯ ಬರಬೇಕು ಅಂದರೆ ಎಲ್ಲ ಭಾಷೆಗಳನ್ನು ಸಮಾನವಾಗಿ ಸ್ವೀಕಾರ ಮಾಡಬೇಕು. ನಾನು ತಮಿಳು ಭಾಷಿಕ, ನಾನು ಕನ್ನಡ ಭಾಷಿಕ, ನಾನು ಹಿಂದಿ ಭಾಷಿಕ ಅನ್ನುವಂಥ ಅಭಿಮಾನದ ಜೊತೆಗೆ ಎಲ್ಲ ಭಾಷೆಗಳು ಕೂಡ ಸಮಾನ, ಯಾವುದು ಮೇಲಲ್ಲ ಯಾವುದು ಕೀಳಲ್ಲ ಅಂತ ನಾವೆಲ್ಲರೂ ಅಂದುಕೊಂಡಾಗ ಭಾಷಾ ಸಾಮರಸ್ಯ ತನ್ನಿಂದ ತಾನೇ ಮೂಡಿ ಬರ್ತದೆ. ಈ ಅಭಿಪ್ರಾಯ ಹಿಂದಿಯಿಂದ ಹಿಡಿದು ದೇಶದ ಎಲ್ಲ ಭಾಷಿಕರಲ್ಲಿಯೂ ಕೂಡ ಮೂಡಬೇಕು. ಅಯ್ಯೋ ಶ್ರದ್ಧಾ ಕೂಡ ಹೇಳಿರುವುದು ಇದನ್ನೇ ಹೊರತು ಬೇರೆ ಏನನ್ನೂ ಅಲ್ಲ. ಈ ಬಗ್ಗೆ ಗಂಭೀರವಾಗಿ ಎಲ್ಲರೂ ಯೋಚಿಸಬೇಕಾದಂಥ ಅಗತ್ಯ ಇದೆ ಅಂತ ನಮಗಂತೂ ಅನ್ನಿಸ್ತದೆ.
I think this Independence Day we should all revisit Mile Sur Mera Tumhara and understand our biggest superpower as Indians is that we will always understand an Indian.
ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.